ಮಗು, ನನ್ನನ್ನು ನಂಬಿದ ನಿನ್ನ ಜೀವನ ಸುಖಾಂತ್ಯವನ್ನು ಪಡೆದುಕೊಳ್ಳುತ್ತದೆ ಕಂದ. ಸ್ವಯಂ ನಾನೇ ನಿನ್ನ ಜೊತೆಗಿರುವೆ, ಸ್ವಯಂ ನಾನೇ ನಿನ್ನ ಬಳಿಗೆ ಬಂದಿರುವೆ. ಏಕೆ ಚಿಂತಿಸುತ್ತಿರುವೆ? ನಿನ್ನ ಕರ್ಮವನ್ನು ಶುದ್ಧವಾಗಿಸುತ್ತಿರುವೆ. ಖಂಡಿತ ನಿನ್ನ ಜೀವನದ ಅತ್ಯದ್ಭುತವಾದ ಪ್ರಾರಂಭ ಶುರುವಾಗುತ್ತದೆ. ನಂಬಿಕೆ ಇಡು. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳೇ ನಿನ್ನ ಅದ್ಭುತವಾದ ಭವಿಷ್ಯವಾಗಲಿದೆ ಮಗು. ಅದಕ್ಕಾಗಿಯೇ ನಾನು ನಿನ್ನ ಕೈ ಹಿಡಿದು ಮಾರ್ಗದರ್ಶನ ಮಾಡುತ್ತಿರುವುದು. ಈ ಗುರುವೇ ಕರುಣೆ ತೋರಿ ನಿನ್ನ ಕೈ ಹಿಡಿದಿದ್ದಾರೆ ಎಂದ ಮೇಲೆ ನಿನ್ನ ಜೀವನ ಒಂದು ಒಳ್ಳೆಯ ದಡ ಸೇರಿಯೇ ಸೇರುತ್ತದೆ. ಅದರ ಮೇಲೆ ನಿನಗೆ ದೃಢವಾದ ವಿಶ್ವಾಸವಿರಲಿ ಮಗು. ನಿನ್ನ ಏಕಾಂತವೇ ನಿನ್ನನ್ನು ಮನುಷ್ಯನನ್ನಾಗಿಸುತ್ತದೆ. ಜನಸಮೂಹ ನಿನ್ನನ್ನು ವ್ಯತ್ಯಾಸವಿಲ್ಲದಂತೆ ಮಾಡುತ್ತದೆ. ನಿನ್ನ ಜೀವನದಲ್ಲಿ ಏನಾಗುತ್ತಿದೆಯೋ ಅದನ್ನು ಎಂದಿಗೂ ಯೋಚಿಸಬೇಡ. ಹಾಗೆ ಜೀವನದಲ್ಲಿ ಏನು ಸಿಕ್ಕಿದೆಯೋ ಅದನ್ನು ಕಳೆದುಕೊಳ್ಳಬಾರದು. ನೆನಪಿಡು, ಜೀವನದಲ್ಲಿ ಎಲ್ಲದಕ್ಕಿಂತ ಆಶ್ಚರ್ಯಚಕಿತನಾಗಿಸುವ ಘಟನೆ ನೀನು ಎಲ್ಲ ಆಸೆಗಳನ್ನು ಬಿಟ್ಟಾಗಲೇ ಸಿಗುತ್ತದೆ. ಮನುಷ್ಯ ಅಂಗೈಯಲ್ಲಿ ಭವಿಷ್ಯ ಹುಡುಕಲು ಶುರು ಮಾಡಿದಾಗ ತಿಳಿದುಕೋ ಕಂದ, ಅವನ ರಟ್ಟೆಯಲ್ಲಿ ಬಲ ಮತ್ತು ಮನದಲ್ಲಿ ಆತ್ಮವಿಶ್ವಾಸ ಖಾಲಿಯಾಗಿದೆ ಎಂದು. ಸತ್ತ ಮೀನು ಹರಿಯುವ ನೀರಿನ ಅಂಚಿಗೆ ಸಾಗಿದರೆ ಜೀವಂತ ಮೀನು ನೀರಿಗೆ ಎದುರಾಗಿ ಸಾಗುತ್ತದೆ. ಹಾಗೆಯೇ ನೀನು ಜೀವಂತವಾಗಿದ್ದರೆ ಜೀವನದ ಕೆಟ್ಟ ಕರ್ಮವನ್ನ ವಿರೋಧಿಸು ಕಂದ. ವಿಪರೀತದ ಅಂಚಿಗೆ ಹೋಗಿ ನೋಡು. ಜೀವನವನ್ನ ಒಮ್ಮೆ ಬದುಕಲು ಪ್ರಯತ್ನಿಸಿಯಾದರೂ ನೋಡು. ಯಾವ ವ್ಯಕ್ತಿಯ ಜೊತೆಗಾದರೂ ಸರಿಯೇ, ಅಗತ್ಯಕ್ಕಿಂತ ಹೆಚ್ಚಿನ ಆತ್ಮೀಯತೆ ಹಾನಿಕಾರಕ ಮಗು. ಏಕೆಂದರೆ ಆತ್ಮೀಯತೆ ಒಂದು ಭರವಸೆಯ ಕಡೆಗೆ ಕರೆದೊಯ್ದರೆ ಭರವಸೆ ಎನ್ನುವುದು ಕೆಲವೊಮ್ಮೆ ನಿನ್ನ ದುಃಖಕ್ಕೆ ಕಾರಣವಾಗುತ್ತದೆ. ಸಹಾಯ ಅನ್ನುವುದು ಒಂದು ಎಂತಹ ಘಟನೆ ಎಂದರೆ ಜನರು ಅದನ್ನ ಮರೆತು ಬಿಡುತ್ತಾರೆ. ಅದೇ ಸಹಾಯ ಮಾಡಲಿಲ್ಲ ಅಂದರೆ ಜನರು ಅದನ್ನ ಶಾಶ್ವತವಾಗಿ ನೆನಪಿಡುತ್ತಾರೆ. ಮನುಷ್ಯ ಎಷ್ಟೊಂದು ವಿಚಿತ್ರವೆಂದರೆ ಪ್ರಾರ್ಥನೆಯ ಸಮಯದಲ್ಲಿ ಅರ್ಥ ಮಾಡಿಕೊಳ್ಳುತ್ತಾನೆ ಭಗವಂತ ಎಷ್ಟೊಂದು ಹತ್ತಿರವಿದ್ದಾನೆ, ಕರುಣಾಮಯ, ದಯಾಮಯ, ಪ್ರೇಮಮಯ ಎಂದು. ಅದೇ ಅಪರಾಧ ಮಾಡುವ ಸಮಯದಲ್ಲಿ ತಿಳಿಯುತ್ತಾನೆ ಭಗವಂತ ಏನು ನೋಡುತ್ತಲೇ ಇಲ್ಲವೆಂದು. ನಿನ್ನ ಕಾರಣದಿಂದ ಯಾರ ಕಣ್ಣಿನಲ್ಲಾದರೂ ನೀರು ಬಂದರೆ ನೆನಪಿಡು ಮಗು, ಅದೇ ಕಣ್ಣೀರು ಮುಂದೆ ಹೋಗಿ ನಿನಗೆ ಮರಳಿ ಸಿಗುತ್ತದೆ. ಅದೇ ಕಣ್ಣೀರು ನಿನ್ನ ಕಣ್ಣಲ್ಲಿ ಖಂಡಿತ ಬರುತ್ತದೆ. ಸಮಯದ ಆಟ ಯಾವಾಗಲಾದರೂ ಬದಲಾಗುತ್ತಲೇ ಇರುತ್ತದೆ. ಹಾಗಾಗಿ ಮರಳಿ ಅದೇ ನಿನ್ನ ಪಾಲಾಗುತ್ತದೆ ಕಂದ. ಜೀವನದ ಸಂಪಾದನೆಯನ್ನ ಸಂಪತ್ತಿನಿಂದ ಅಳೆಯುವುದಿಲ್ಲ. ಅಂತಿಮ ಯಾತ್ರೆಯ ಸಮಯದಲ್ಲಿ ಜನರು ಎಷ್ಟು ಸೇರುತ್ತಾರೆ, ಏನು ಮಾತನಾಡಿಕೊಳ್ಳುತ್ತಾರೆ ಅನ್ನುವುದರ ಮೇಲೆ ತಿಳಿಯುತ್ತದೆ ಕಂದ. ಎಷ್ಟು ಮಾತುಗಳನ್ನು ಅಧಿಕಾರದ ಬಗ್ಗೆ ಮಾತನಾಡುತ್ತೀಯೋ ಅಷ್ಟೇ ಮಾತುಗಳನ್ನು ಕರ್ತವ್ಯದ ಬಗ್ಗೆಯೂ ಮಾತನಾಡುವುದನ್ನು ಕಲಿ. ಭಗವಂತ ಕೊಟ್ಟಿರುವ ತೀರ್ಪಿನ ಬಗ್ಗೆ ಸದಾ ಪ್ರಶ್ನೆಯನ್ನ ಮಾಡುವುದನ್ನು ಬಿಡು, ಖುಷಿ ಪಡುವುದನ್ನು ಕಲಿ. ಏಕೆಂದರೆ ಭಗವಂತ ನಿನಗೆ ಏನು ಇಷ್ಟವೋ ಅದನ್ನು ಕೊಟ್ಟಿರುವುದಿಲ್ಲ. ಅದರ ಬದಲಿಗೆ ಭಗವಂತ ನಿನಗೆ ಯಾವುದು ಒಳ್ಳೆಯದೋ ಅದನ್ನೇ ನೀಡಿರುತ್ತಾನೆ. ಕಷ್ಟ, ದುಃಖ, ಸಮಸ್ಯೆಗಳು ಸಿಕ್ಕಿದೆ ಎಂದರೆ ಅದರಿಂದ ನೀನು ಜೀವನದಲ್ಲಿ ಪಾಠ ಕಲಿಯುತ್ತೀಯ. ಇದರಿಂದ ನಿನ್ನಲ್ಲಿ ಒಳ್ಳೆಯ ಕರ್ಮದ ನಿರ್ಧಾರಗಳಾಗುತ್ತವೆ. ಇದರಿಂದ ನಿನ್ನ ಪುಣ್ಯ ವೃದ್ಧಿಯಾಗುತ್ತದೆ, ನಿನ್ನ ಪಾಪದ ನಾಶವಾಗುತ್ತದೆ ಮಗು. ಅದೇ ಯಾರ ಜೀವನದಲ್ಲಿ ಸುಖ, ನೆಮ್ಮದಿ, ಶಾಂತಿ ಸಿಕ್ಕಿದೆಯೋ ಅವರ ಜೀವನದಲ್ಲಿ ಅವರ ಪ್ರಾರಬ್ಧ ಪುಣ್ಯದ ಸಂಚಿತ ಕರ್ಮವನ್ನು ಅವರು ಅನುಭವಿಸುತ್ತಿರುತ್ತಾರೆ.
ಆದರೆ ಈ ವಾಸ್ತವ ವರ್ತಮಾನದಲ್ಲಿ ಅವರು ಏನು ಮಾಡುತ್ತಿದ್ದಾರೋ ಅದೇ ಅವರ ಭವಿಷ್ಯವಾಗಿರುತ್ತದೆ. ಎಂದಿಗೂ ಮರೆಯಬೇಡ. ಕರ್ಮದ ಹೆಸರಲ್ಲಿ ಸದಾ ನಾನು ನಿನ್ನ ನೆರಳಿನಂತೆಯೇ ಇರುತ್ತೇನೆ. ಜೀವನದಲ್ಲಿ ನೀನು ಮಾಡಿದ ಒಳ್ಳೆಯ ಕರ್ಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನನಗಾಗಿ ನೀನು ಅರ್ಪಿಸಿದ ಒಂದು ಪುಷ್ಪವೂ ವ್ಯರ್ಥವಲ್ಲ. ನನಗಾಗಿ ಮಾಡಿದ ಸೇವೆಗಳು ಎಂದಿಗೂ ಫಲ ನೀಡುವುದಿಲ್ಲವೆಂದು ತಿಳಿದುಕೊಳ್ಳಬೇಡ. ಖಂಡಿತ ಫಲ ಸಿಗುತ್ತದೆ ಮಗು. ನನ್ನ ಹೆಸರಿನಲ್ಲಿ ನೀನು ಮಾಡುತ್ತಿರುವ ಸೇವೆ, ದಾನ, ಧರ್ಮ ಎಲ್ಲವೂ ನಿನ್ನ ಮುಂದಿನ ಭವಿಷ್ಯವಾಗಲಿದೆ. ಇದೇ ನಿನ್ನ ಗುರುವಿನ ಆಶೀರ್ವಾದವಾಗಿದೆ. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಯಾವ ರೂಪದಲ್ಲಾದರೂ ಹೇಗಾದರೂ ನೀನು ಮಾಡಿದ ಒಳ್ಳೆಯ ಕರ್ಮ ಮರಳಿ ಬಂದು ನಿನ್ನನ್ನೇ ಸೇರುತ್ತದೆ. ಇದನ್ನು ನಿನಗೆ ಮರಳಿಸುವ ಕೆಲಸ ನಾನು ಮಾಡುತ್ತೇನೆ ಮಗು. ಈಗ ಮನುಷ್ಯರು ತನ್ನ ದುಃಖಕ್ಕಿಂತ ಇನ್ನೊಬ್ಬರ ಸುಖ ಸಂತೋಷವನ್ನು ನೋಡಿ ದುಃಖಿತರಾಗುತ್ತಾರೆ. ತನ್ನ ಬಳಿ ಕಡಿಮೆ ಇದೆ ಅನ್ನುವುದಕ್ಕಿಂತ ಇನ್ನೊಬ್ಬರ ಬಳಿ ಹೆಚ್ಚಿದೆ ಅನ್ನುವುದಕ್ಕೆ ಹೆಚ್ಚು ದುಃಖ ಪಡುತ್ತಿದ್ದಾರೆ. ಇದೇ ಸ್ವಾರ್ಥದ ಕಾರಣದಿಂದಾಗಿ ಜನರು ನೆಮ್ಮದಿ ಶಾಂತಿಯನ್ನು ಕಳೆದುಕೊಳ್ಳುತ್ತಿದ್ದಾರೆ. ಕೆಲವೊಮ್ಮೆ ಅಗತ್ಯವಿಲ್ಲದ ಅನಾರೋಗ್ಯದ ಹಿಂದಿನ ಕಾರಣ ಕಾಯಿಲೆಯೇ ಆಗಿರುತ್ತದೆ ಅನ್ನುವುದಕ್ಕಿಂತ ಇನ್ನೊಬ್ಬರ ಸಂತೋಷ ನೋಡಿ ಕಾಯಿಲೆ ತಂದುಕೊಳ್ಳುತ್ತಿದ್ದಾರೆ. ಮಗು, ನೀನು ತಿಳಿದಿರುವೆ ನಿನಗೆ ಎಲ್ಲರಿಗಿಂತ ದೇವರು ಕಡಿಮೆ ಕೊಟ್ಟಿದ್ದಾನೆಂದು. ಸ್ವಲ್ಪ ಯೋಚಿಸು, ಎಷ್ಟು ನಿನಗೆ ಸಿಕ್ಕಿದೆಯೋ ಅದು ಇನ್ನೊಬ್ಬರಿಗೂ ಸಿಕ್ಕಿರುವುದಿಲ್ಲ. ಒಬ್ಬರಿಗೆ ಸಿಕ್ಕಿದೆಯಾ ಎಂದು. ಯಾರಾದರೂ ನಿನ್ನ ಬಗ್ಗೆ ಕೆಟ್ಟದನ್ನ ಮಾತನಾಡಿದರೆ ನಿನಗೆ ದುಃಖವಾಗುತ್ತದೆ. ಹಾಗೆ ನಿನ್ನನ್ನು ಹಾಡಿ ಹೊಗಳಿದರೆ ನಿನಗೆ ಸಂತೋಷವಾಗುತ್ತದೆ. ಅಲ್ಲಿಗೆ ನಿನ್ನ ಸುಖ ದುಃಖದ ಕೀಲಿಕೈ ಜನರ ಕೈಯಲ್ಲಿದೆ ಎಂದರ್ಥವಲ್ಲವೇ? ಪ್ರಯತ್ನಿಸು ಕಂದ, ನಿನ್ನ ಬದುಕಿನ ಕೀಲಿಕೈ ನಿನ್ನ ಕೈಯಲ್ಲೇ ಇರಲಿ. ಆಗ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನಿನ್ನ ಕೈವಶವಾಗುತ್ತದೆ. ಜೀವನದಲ್ಲಿ ಮುಂದುವರಿಯಬೇಕಾದರೆ, ಏನಾದರೂ ಸಾಧನೆ ಮಾಡಬೇಕಾದರೆ, ನಿನ್ನ ಗುರಿ ನೀನು ತಲುಪಬೇಕಾದರೆ ಕೆಲವೊಮ್ಮೆ ಕಿವುಡನಾಗು. ಏಕೆಂದರೆ ಅತ್ಯಧಿಕ ಜನರ ಮಾತು ನಿನ್ನ ಮನೋಬಲವನ್ನು ಕುಗ್ಗಿಸುವ ಕೆಲಸ ಮಾಡುತ್ತಲೇ ಇರುತ್ತವೆ. ಕೆಲವೊಮ್ಮೆ ಸೋಲು, ಕೆಲವೊಮ್ಮೆ ಗೆಲುವು, ಕೆಲವೊಮ್ಮೆ ಖುಷಿ, ಕೆಲವೊಮ್ಮೆ ದುಃಖ. ಈ ಜೀವನದ ನೌಕೆ ನಿಧಾನವಾಗಿ ಗುರುವಿನ ಮಾರ್ಗದರ್ಶನದಲ್ಲಿ, ಒಳ್ಳೆಯ ಕರ್ಮದಲ್ಲಿ, ಒಳ್ಳೆಯ ಉದ್ದೇಶದಲ್ಲಿ ಸಾಗಿದರೆ ಖಂಡಿತ ನೀನು ಬಯಸುವ ಜೀವನ ನಿನ್ನದಾಗುತ್ತದೆ ಕಂದ. ಜೀವನ ಕರ್ಮಕ್ಕನುಸಾರವಾಗಿ ನಿನ್ನನ್ನು ಕುಗ್ಗಿಸುತ್ತದೆ. ಕುಗ್ಗುವ ಯೋಚನೆ ನಿನ್ನದಾಗಿರಬಾರದು. ಯೋಜನೆ ಯೋಚನೆ ಉತ್ತಮವಾಗಿದ್ದರೆ, ಉದ್ದೇಶ ಒಳ್ಳೆಯ ಗುರಿಯದ್ದಾಗಿದ್ದರೆ ಖಂಡಿತ ನಿನ್ನ ಜೊತೆ ನಾನಿರುತ್ತೇನೆ. ನೀನು ಬಯಸುವ ಗುರಿಯನ್ನ ನಾನು ತಲುಪಿಸುತ್ತೇನೆ ಕಂದ. ನಿನ್ನ ಮಾರ್ಗದಲ್ಲಿ ಯಾವುದೇ ಅಡೆತಡೆ ಬಂದರೂ ಅವುಗಳನ್ನು ನಾನು ನಿವಾರಣೆ ಮಾಡುತ್ತೇನೆ. ನಿನ್ನನ್ನು ನಿನ್ನ ಕುಟುಂಬದ ಸಂಪೂರ್ಣ ರಕ್ಷಣೆಯ ಭಾರವನ್ನು ನಾನು ಭರಿಸುತ್ತೇನೆ. ನನ್ನಲ್ಲಿ ದೃಢವಾದ ವಿಶ್ವಾಸವಿಡು. ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಎಂದರೆ ನಿನ್ನ ಜೀವನ ಸುಖಮಯವಾದ ದಡವನ್ನೇ ಸೇರುತ್ತದೆ. ನಿನ್ನ ಪ್ರಾರಬ್ಧ ಕೆಟ್ಟ ಕರ್ಮವೇ ನಿನ್ನ ದುಃಖವಾಗಿದೆ ಕಂದ. ಅದನ್ನು ಕಳೆಯಲು ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿರುವೆ. ಖಂಡಿತ ನಿನ್ನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುತ್ತೇನೆ. ನಿನ್ನ ಜೊತೆ ನಾನಿದ್ದೇನೆ, ಎಲ್ಲವೂ ಸರಿಯಾಗುತ್ತದೆ. ಬಲವಾದ ನಂಬಿಕೆಯೊಂದಿಗೆ ನಿನ್ನ ರಟ್ಟೆಯಲ್ಲಿ ಬಲವಿದೆ, ನಿನ್ನ ಮನದಲ್ಲಿ ಆತ್ಮವಿಶ್ವಾಸವಿದೆ ಎಂದು ದೃಢವಾಗಿ ನಂಬು. ಅದೇ ನಿನ್ನ ಭವಿಷ್ಯವಾಗಿ ಬದಲಾಗುತ್ತದೆ. ಸದಾ ನನ್ನ ನಾಮಸ್ಮರಣೆಯನ್ನು ಮಾಡುತ್ತಿರು. ನೀನು ನನ್ನ ಚಿಂತನೆಯಲ್ಲಿದ್ದರೆ ನಾನು ನಿನ್ನ ಚಿಂತೆಯನ್ನೇ ಮಾಡುತ್ತೇನೆ. ನನ್ನ ಭಕ್ತಿಯಲ್ಲಿ ನೀನು ನಿರತನಾಗಿದ್ದರೆ ನಿನ್ನ ಜೀವನದಲ್ಲಿರುವ ಕೆಟ್ಟ ಕರ್ಮವನ್ನು ನಾನು ಅಳಿಸುತ್ತೇನೆ. ನೀನು ಏನನ್ನ ನೀಡುತ್ತೀಯೋ ಅದೇ ಈ ಬ್ರಹ್ಮಾಂಡ ನಿನಗೆ ಮರಳಿ ಕೊಡುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.